ಫ್ರೆಂಡ್ಸ್, ನಾನು ಲಕ್ಷ್ಮಿ. ಹೆಸರುಬೇಳೆ payasa ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕಪ್ಪು ಹೆಸರುಬೇಳೆ ತೊಗೊಂಡಿದ್ದೀನಿ. ಚೆನ್ನಾಗಿ 3-4 ಸೈಜ್ ತೊಳ್ಕೊಂಡಿದ್ದೀನಿ. ಒಂದು ಅರ್ಧ ಚೊಂಬು ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಬೇಯಿಸೋಕೆ ಇಟ್ಕೊಂಡಿದ್ದೀನಿ. ಈಗ ಕುಕ್ಕರಲ್ಲಿ ಇಡ್ತಾಯಿದ್ದೀನಿ. 3 ವಿಷಲ್ ಕೂಗಲಿ. 3 ವಿಷಲ್ ಬರ್ತಾಯಿದೆ. ಈಗ 3 ವಿಷಲ್ ಬಂದಿದೆ. ಈ ಕಡೆ ನಾನು ಒಂದು ಪಾತ್ರೆಯಲ್ಲಿ ಬೆಲ್ಲ 1 ಕಪ್ ತೊಗೊಂಡಿದ್ದೀನಿ. ಸ್ವಲ್ಪ ಅರ್ಧ ಲೋಟ ನೀರು ಹಾಕಿ ಚೆನ್ನಾಗಿ ಕರಗಿಸ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಬೆಲ್ಲ ಜಾಸ್ತಿ ಹಾಕ್ಕೊಬೋದು. ಈಗ ಬೆಲ್ಲ ಕರಗಿದೆ. ಈಗ ಆಫ್ ಮಾಡ್ಕೊತೀನಿ ಗ್ಯಾಸು. ಈ ಕಡೆ ಬೇಳೆದು ಕುಕ್ಕರ್ ಓಪನ್ ಮಾಡಿ ಬೇಳೆ ಬೆಂದಿದೆಯಾ ನೋಡೋಣ. ಬೇಳೆ ಬೆಂದಿದೆ. ಈಗ ಇದಕ್ಕೆ ನಾವು ಬೆಲ್ಲ ಕರಗಿಸಿರೋದನ್ನು ಸೋದಿಸ್ಕೊಳೋಣ. ಸೋದಿಸ್ಕೊಂಡಿದ್ದೀನಿ, ಕುದಿಯೋಕೆ ಇಟ್ಟಿದ್ದೀನಿ. ಈಗ ಚೆನ್ನಾಗಿ ಕಲಿಸ್ಬೇಕು. ಇದಕ್ಕೀಗ ಕೊಬ್ಬರಿ ಹಾಲು ನಾನು ಒಂದು ಕೊಬ್ಬರಿನ ತುರಿದು ರುಬ್ಬಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಬೆರೆಸ್ಕೊತಾ ಇದ್ದೀನಿ. ಹಾಲು ಮಾತ್ರ ತೆಗೆದು ಇದಕ್ಕೆ ಒಣ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ ಸ್ವಲ್ಪ. ಈ ಕಡೆ ಕಡಾಯಿ ಇಟ್ಕೊಂಡು 2 ಚಮಚ ತುಪ್ಪ ಹಾಕ್ಕೊತಿದ್ದೀನಿ. ತುಪ್ಪ ಹಾಕಿ ಅದಕ್ಕೆ ಗೋಡಂಬಿ ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ಗೋಡಂಬಿ ಹಾಕ್ಕೊತಾ ಇದ್ದೀವಿ. ಗೋಡಂಬಿ ಹಾಕಿ ಫ್ರೈ ಮಾಡಿ ತೆಗ್ದಿಟ್ಕೊಂಡೆ. ಈಗ ದ್ರಾಕ್ಷಿ ಹಾಕ್ಕೊತಾ ಇದ್ದೀನಿ. ನಾನು ಬಾದಾಮಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ ಇವಾಗ payasakಕೆ ಹಾಕ್ಕೊತಾ ಇದ್ದೀವಿ. ತುಪ್ಪದೆಲ್ಲ ಫ್ರೈ ಮಾಡಿರೋದು. ಅರ್ಧ ಚಮಚ ನಾನು ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಕುದಿಸಿದ್ದೀನಿ. ರೆಡಿ ಆಯಿತು. ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.